ಇರ್ತಕ್ಕಂಥದ್ದು. ಹಿಂದೆ ಒಂದು ಸುಮಾರು ಒಂದು ಎಂಟು ವರ್ಷಗಳ ಹಿಂದೆ ಒಂದು ಆರೋಗ್ಯ ತಪಾಸಣಾ ಶಿಬಿರ ಮಾಡಿದ್ವಿ. ಆಗಲಿಂದ ಈಚೆವರೆಗೂ ಯಾವುದೇ ಒಂದು ವ್ಯವಸ್ಥೆ ಆಗಿರಲಿಲ್ಲ. ಹಾಗಾಗಿ ತಾಲೂಕು ನಮ್ಮ ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ನೌಕರ ಸಂಘದ ಒಂದು ಸಂಯುಕ್ತ ಆಶ್ರಯದಲ್ಲಿ ಆ, ಎಲ್ಲ ಸರ್ಕಾರಿ ನೌಕರರಿಗೂ, ಯಾಕಂದ್ರೆ ಇವತ್ತು ಒತ್ತಡದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ, ಆರೋಗ್ಯದ ಕಡೆ ಗಮನನೇ ಹರಿಸಲ್ಲ. ರಾತ್ರಿ ಮಲ್ಕೊಂಡಿರೋರು ಬೆಳಗ್ಗೆ ಆ, ಶವವಾಗಿ ನೋಡಿರ್ತಕ್ಕಂಥ ನಿದರ್ಶನ ನಾವು ಕಂಡಿದ್ದೇವೆ ಸರ್. ಹಾಗಾಗಿ ಎಲ್ಲ ನೌಕರರು ಎಲ್ಲ ಕಡೆ ಹೋದರೂ ಸಹ ಒಂದು ಆ, ಒಂದು ಆರೋಗ್ಯ ತಪಾಸಣಾ ಶಿಬಿರ ನಡೆಸಿ ಅಂತ ನಮ್ಮ ಮೇಲೆ ಒತ್ತಡ ಮಾಡ್ತಾ ಇರೋದ್ರಿಂದ ವಿಶೇಷವಾಗಿ ಇವತ್ತು ಚಿಂತಾಮಣಿ ತಾಲೂಕಲ್ಲಿ ಆ, ಒಂದು ಆ ಒಂದು ಆರೋಗ್ಯ ವಿಚಾರವಾಗಿ ಆಸ್ಪತ್ರೆಗಳ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಇಲ್ಲಿ ಎಲ್ಲ ನೌಕರರು ಸಹ ಇವತ್ತು ಆ, ಮುಂಚೂಣಿಯಲ್ಲಿ ಇವತ್ತು ಆ, ಜನಸಾಮಾನ್ಯರ ಕೆಲಸ ಮಾಡಬೇಕಾಗಿದೆ. ಅದು ಮಳೆ ಬರ್ತಾ ಇರಲಿ, ಬಿಸಿಲಿರಲಿ, ಚಳಿ ಇರಲಿ, ಯಾವುದೇ ಸಂದರ್ಭ ಇರಲಿ, ಸರ್ಕಾರಿ ನೌಕರರು ಸ- ಸಾಮಾನ್ಯರ ಜನಸಾಮಾನ್ಯರ ಕೆಲಸ ಮಾಡಲಿಕ್ಕೆ ನಾವು ಟ್ವೆಂಟಿ ಇವಾಗ ಮೊದಲೆಲ್ಲ ಟೈಮಿಂಗ್ ಇರ್ತಾ ಇದ್ದೀವಿ, ಇವಾಗ ನಮ್ಮ ಟೈಮಿಂಗ್ ಇಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್. ಇವತ್ತು ನಾಲ್ಕು ಐದು ಗಂಟೆಗೆ ತಾ ಜಿಲ್ಲಾಡಳಿತದಲ್ಲಿ ಸಭೆ ಕರೀತಾ ಇರ್ತಾರೆ. ಯಾವಾಗ ನಾವು ಯಾವಾಗ ಮನೆಗಳಿಗೆ ಬರ್ತೀವೋ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನೌಕರರು ಇವತ್ತು ಆರೋಗ್ಯವಂತರಾಗಿದ್ದರೆ ಜನಸಾಮಾನ್ಯರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇಲ್ಲಿ ಎಲ್ಲ ನಮ್ಮ ಖಾಸಗಿ ಆಸ್ಪತ್ರೆಗಳ ಎಲ್ಲ ಆ, ವೈದ್ಯಾಧಿಕಾರಿಗಳು, ಮುಖ್ಯಸ್ಥರು ಮತ್ತು ನಮ್ಮ ತಾಲೂಕು ಆಡಳಿತ ಇಲ್ಲೇ ಇರೋದ್ರಿಂದ ಎಲ್ಲ ಸರ್ಕಾರಿ ನೌಕರರಿಗೂ ಸಹ ಒಂದು ಆರೋಗ್ಯ ತಪಾಸಣಾ ಶಿಬಿರ ನಡೆಸಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಹಿಂದಿನ ಸಭೆಯಲ್ಲಿ ಒಂದು ತೀರ್ಮಾನ ಮಾಡಿದ್ವಿ. ಹಾಗಾಗಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮತ್ತು ತಾಲೂಕು ಆ, ಕಾರ್ಯನಿರ್ವಹಣಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ನೌಕರರಿಗೂ ಸಹ ಒಂದು ಆರೋಗ್ಯ ತಪಾಸಣಾ ಶಿಬಿರ ನಡೆಸಬೇಕು ಅಂತ ಇವತ್ತು ತಾಲೂಕು ಆಡಳಿತದ ಪರವಾಗಿ ನಾನು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಅದಕ್ಕೆ ತಾವು ಸಹ ಇದರಲ್ಲಿ ಕೈ ಜೋಡಿಸಿ ಆ ನೌಕರರಿಗೆ ಇವತ್ತು
ಅಲ್ಲ, ಇದು ಯಾವಾಗ ವರ್ಷಕ್ಕೊಂದ್ಸಾರಿ ಮಾಡೋದು, ಮೂರು ತಿಂಗಳಿಗೊಂದು ಸಾರಿ ಮಾಡಿ ನೀವು.
ಹೌದು.
ನೀವು ಎಷ್ಟು ಜನ ಬರ್ತೀವಿ, ನಾವು ರ್ಯಾಂಡಮ್ ಆಗಿ ನಮ್ಮ ಹಾಸ್ಪಿಟಲ್ಸ್ ನಾವು ಕ್ಯಾಟರ್ ಮಾಡ್ತೀವಿ.
ಓಕೆ ಸರ್.
ಇವಾಗ ಮಾಡೋದು ಒಂದು ವರ್ಷಕ್ಕೆ ಮಾಡೋದು ಹಂಗಿರಲ್ಲ. ಎವ್ರಿ ತ್ರೀ ಮಂತ್ಸ್ ನೀವು ಮಾಡ್ಕೊಳ್ಳಿ. ಸೊ ಎಷ್ಟು ಜನ ಬರ್ತಾರೆ ಅಂತ ಹೇಳಿ ನಾವು ಒಂದು ಹಾಸ್ಪಿಟಲ್ ಡಿಸೈಡ್ ಮಾಡ್ಕೊಂಡು ಈ ಮೂರು ತಿಂಗಳಲ್ಲಿ ಇಷ್ಟು ಹಾಸ್ಪಿಟಲ್ ಪಾರ್ಟಿಸಿಪೇಟ್ ಮಾಡ್ತೀವಿ, ನೆಕ್ಸ್ಟ್ ಮೂರು ತಿಂಗಳಲ್ಲಿ ಅಂತ.
ಆ ಥರ ಮಾಡ್ಬೋದು.
ಸೊ ಆ ಥರ ಮಾಡಿದ್ರೆ ತೀರಾ.
Basically started with Ayushman Bharat ಆರೋಗ್ಯ ಕರ್ನಾಟಕ ಕೇಳಿರ್ಬೋದಲ್ವಾ? ಈಗ ರೀಸೆಂಟ್ ಆಗಿ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಅದನ್ನ ಟ್ರಸ್ಟ್ ಒಳಗಡೆಯಿಂದನೇ ಅದು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಮೊದಲು ನಿಮಗೆ ಜೆ ಎಸ್ ಎಸ್ ಸ್ಕೀಮ್ ಇತ್ತು. So J S S scheme ಈಗ ಬದಲಾಗಿ ನಮ್ಮದು ಇವಾಗ ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ ಆಗಿದೆ. ಏನು ಡಿಫ್ರೆನ್ಸ್ ಏನೂ ಇಲ್ಲ, ಅದ್ರ ಥರನೇ ಇದು ಪ್ರೋಸೆಸ್ ಇದೆ. But basically the hospital empanelment ಪ್ರೋಸೆಸ್ಸಲ್ಲಿ ನಮಗೆ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. So that is the basic. ಮೊದಲು ನಿಮಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಅದ್ರ ಪ್ರೊಸೆಸ್ಸು ಹೇಳ್ಕೊಡ್ತೀನಿ. ಫಸ್ಟ್ ಬೇಸಿಕ್ ಡಿಫ್ರೆನ್ಸ್ ಏನು ಅಂತಂದರೆ, ಅದರಲ್ಲಿ ನಿಮಗೆ ಇಲ್ಲಿ ಸ್ಟಾರ್ಟ್ ಮಾಡಿರುವಾಗ ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ ಇವಾಗ ಏನಕ್ಕೆ ಸ್ಟಾರ್ಟ್ ಫಸ್ಟ್ ಅಂತಂದರೆ, it's All on I P D basis services. ಇದು ನಿಮಗೆ ಪ್ರೈವೇಟ್ ಹಾಸ್ಪಿಟಲ್ ಇನ್ಫಾರ್ಮೇಷನ್ ಸಿಗಲಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಗೌರ್ಮೆಂಟ್ ಎಂಪ್ಲಾಯೀಸ್ಗೂ, ಆಯಿತಾ? ಡಯಾಗ್ನೋಸ್ ಆದಮೇಲೆ ನೀವು ಹೋಗಿ ಟ್ರೀಟ್ಮೆಂಟ್ ತೊಗೊಬೋದು. ಈಗ ನಿಮಗೆ ಏನೋ ಒಂದು ಕಾಯಿಲೆ ಇದೆ, ಜ್ವರ ಬಂದಿದೆ, ಜ್ವರಕ್ಕೆ ಹೋಗಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ ಅಂತಂದರೆ ಫಸ್ಟ್ ಚೆಕ್ ಮಾಡ್ತಾರಲ್ವ ಒ ಪಿ ಡಿ ಬೇಸಿಸ್ಸು, ಅದ್ರದ್ದೆಲ್ಲ ಬಿಲ್ ಕವರ್ ಆಗೋದಿಲ್ಲ. ಅದಕ್ಕೆ ಏನಾದರೂ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತಂದ್ರೂ ಅದು ಬಿಲ್ ಕವರ್ ಆಗೋದಿಲ್ಲ. ನಿಮ್ಗೆ ಆದಮೇಲೆ ನಿಮಗೆ ಈ ಪರ್ಟಿಕ್ಯುಲರ್ ಡಿಸೀಸ್ಗೆ ನಿಮಗೆಲ್ಲ ಕಂಪ್ಲೀಟಾಗಿ ಫ್ರೀ ಆಗುತ್ತೆ. That is advantage for both hospital and for the beneficiary. ಹಾಸ್ಪಿಟಲ್ಗೂ step by step payment ಹಾಕ್ತೀವಿ, ಒಂದು ಮಿಸ್ ಆಗೋದಿಲ್ಲ. ಪೇಷಂಟ್ಸ್ಗೂ ಅಷ್ಟೇ, ಕಾರ್ಡ್ ಮಾಡಿಸ್ಕೊಂಡಿರ್ತೀರ, ನಿಮ್ಮದು ಕೆ ಜಿ I D number ತೊಗೊಂಡು ನೀವು ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಹೋದರೆ ನಿಮಗೆ ಇಲ್ಲ ನಿಮ್ಮ ಅಟೆಂಡರ್ಸ್ಗೆ ಯಾರು ಇರುತ್ತೋ ಅವ್ರಿಗೆ ಫ್ರೀ ಟ್ರೀಟ್ಮೆಂಟ್ ಆಗುತ್ತೆ. ಇದು this is about the admission process. ಇಲ್ಲಿ ನೆಕ್ಸ್ಟು ನಿಮ್ಮ ಕಡೆಯಿಂದ ಗೌರ್ಮೆಂಟ್ ಎಂಪ್ಲಾಯೀಸ್ ಏನು ಮಾಡ್ಕೋಬೇಕು ಅಂತಂದರೆ ನಿಮ್ಮದು ಕೆ ಜಿ I D ನಂಬರ್ನ ರಿಜಿಸ್ಟರ್ ಮಾಡಬೇಕು. ಆಮೇಲೆ ನಿಮ್ಮ ಡಿ ಡಿ ಒ ಆಫೀಸಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಆ್ಯಡ್ ಮಾಡಿರಬೇಕು. ಒಂದೊಂದ್ಸತಿ ಏನಾಗ್ತಾ ಇದೆ ನಮಗೆ ಈಗ ಪ್ರಾಬ್ಲಮ್, ಇವಾಗ ಡೆಕ್ಕನ್ ಹಾಸ್ಪಿಟಲಲ್ಲೇ ತಗೊಳ್ಳೋಣ, ಒಬ್ಬರು ಬೆನಿಫಿಷರಿ ಹೋಗಿರ್ತಾರೆ ಗೌರ್ಮೆಂಟ್ ಎಂಪ್ಲಾಯ್, ಅವ್ರ ಮಗನಿಗೆ ಟ್ರೀಟ್ಮೆಂಟು, ಅವ್ರ ಮಗನಿಗೆ ಟ್ರೀಟ್ಮೆಂಟಲ್ಲಿ ಅವ್ರ ಮಗನ ಹೆಸರು ರಿಫ್ಲೆಕ್ಟ್ ಆಗ್ತಾ ಇರಲ್ಲ. ಅವಾಗ ಏನಾಗುತ್ತೆ, ಇಮಿಡಿಯೇಟ್ ಆಗಿ ಅದು ನಾವು there is something called as registration. ಇವಾಗ ನಾವು ಎಲ್ಲೇ ಹೋದ್ರೂ ಒಂದು ರಿಜಿಸ್ಟ್ರೇಷನ್ ಪ್ರೋಸೆಸ್ ಅಂತ ಇರುತ್ತೆ. ಆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಆಗಲಿಲ್ಲ ಅಂತಂದರೆ ನೀವು ಸ್ಕೀಮಲ್ಲಿ ಬಂದಂಗಿಲ್ಲ. ಸೊ ಆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಆಗಬೇಕು ಅಂತಂದರೆ ಆ ಫ್ಯಾಮಿಲಿ ಮೆಂಬರ್ಸ್ದೆಲ್ಲ ಹೆಸರು ಇರಬೇಕು, ಫ್ಯಾಮಿಲಿ ಮೆಂಬರ್ ಡಿಪೆಂಡೆಂಟ್ಸ್. ಸೊ ಆ ಡಿಪೆಂಡೆಂಟ್ ಹೆಸರು ರಿಫ್ಲೆಕ್ಟ್ ಆಗಿಲ್ಲ ಅಂತಂದರೆ you will have to go back to your D D O ಆಫೀಸಿಂದ ಹೋಗ್ಬಿಟ್ಟು ಅವ್ರನ್ನ ಅಲ್ಲಿ ಹೆಸರನ್ನ ರಿಫ್ಲೆಕ್ಟ್ ಮಾಡ್ಸ್ಕೊಂಡು ಬರಬೇಕು. ಆ ಪೋರ್ಟಲಲ್ಲಿ ರಿಫ್ಲೆಕ್ಟ್ ಆದರೆ ಮಾತ್ರ ನಾವು ಪ್ರೋಸೆಸ್ನ ಮುಂದೆ ತೊಗೊಂಡು ಹೋಗ್ಬೋದು. ಪೋರ್ಟಲಲ್ಲಿ ಆಗಲಿಲ್ಲ ಅಂತಂದರೆ ನಾವು ಮುಂದೆ ತಗೊಂಡು ಹೋಗಲ್ಲ. ಇದು ಪ್ರಾಬ್ಲಮ್ ಯಾವಾಗ ಬರುತ್ತೆ ಅಂದರೆ ನಿಮಗೆ ಎಲೆಕ್ಟಿವ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಂತಂದರೆ ನಿಮ್ಗೆ ಇವಾಗ ಕಿಡ್ನಿ ಸ್ಟೋನ್ಸ್ ಇದೆ, ಅವೆಲ್ಲ ಟ್ರೀಟ್ಮೆಂಟು, ಸರ್ಜರಿ ಅವೆಲ್ಲ ಟ್ರೀಟ್ಮೆಂಟ್ ಎಲೆಕ್ಟಿವ್ ಅಂತೀವಿ. ಅಂದರೆ ನಾವು ಪ್ಲ್ಯಾನ್ ಮಾಡ್ಕೋತೀವಿ, ಇವತ್ತು ಪ್ಲ್ಯಾನ್ ಡಿಸಿ ಡಯಾಗ್ನೋಸ್ ಮಾಡ್ತೀವಿ, ಇನ್ನೊಂದು ಹತ್ತು ದಿನ ಆದಮೇಲೆ ನಾವು ಆಪ್ರೇಟ್ ಮಾಡ್ತೀವಿ, ಇಲ್ಲ ಐದು ದಿನ ಆದಮೇಲೆ ಆಪ್ರೇಟಿವ್ ಮಾಡ್ತೀವಿ ಅಂದಾಗ ನಿಮಗೆ ಇದು ಪ್ರಾಬ್ಲಮ್ ಬರೋದಿಲ್ಲ. ಯಾಕಂದರೆ you have time, you have three to four days time to go and get it done. Emergency ಟೈಮಲ್ಲಿ ಅಂದರೆ ಮೆಡಿಕಲ್ ಎಮರ್ಜೆನ್ಸಿ, ಕಾರ್ಡಿಯಾಲಜಿ ಕೇಸಸ್ಸಲ್ಲಿ ಇಲ್ಲ ಕ್ಯಾನ್ಸರ್ ಕೇಸಸ್ಸಲ್ಲಿ ಆ ಥರ ಟೈಮಲ್ಲಿ ಏನಾಗುತ್ತೆ ಅಂದರೆ ಇಮಿಡಿಯೇಟಾಗಿ ಅದು ಪೇಷಂಟು ರಿಫ್ಲೆಕ್ಟ್ ಆಗಲೇಬೇಕು. ರಿಫ್ಲೆಕ್ಟ್ ಆಗಲಿಲ್ಲ ಅಂತಂದರೆ ಹಾಸ್ಪಿಟ್ಲ್ ಅವರು ಅಡ್ಮಿಷನ್ ಡಿನೈ ಮಾಡ್ತಾರೆ. ನಮಗೆ ಇಲ್ಲಿ ಕ್ಲಾಸ್ ಏನಿದೆ ಅಂತಂದರೆ within twenty four hours patient ಬಂದಿದೆ, ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಪ್ರೀ ಆಥರೈಸೇಷನ್ ಆಗಬೇಕು. ಆದರೆ ನಮಗೆ ಹಾಸ್ಪಿಟ್ಲ್ಗೆ ಫ್ರೀ ಟ್ರೀಟ್ಮೆಂಟ್ ಕೊಡೋ ರೈಟ್ಸ್ ಇದೆ, ಆಯ್ತಾ? ಟ್ವೆಂಟಿ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಅದು ರಿಫ್ಲೆಕ್ಟ್ ಆಗಿಲ್ಲ ಅಂದರೆ you have to go back and get the work done from the D D O office and get it done. This is from the beneficiary side. ಈಗ ಹಾಸ್ಪಿಟಲ್ ಸೈಡಿಗೆ ಬಂದರೆ hospital corn deny any treatment. Twenty four ಅವರ್ಸ್ವರೆಗೂ ನೀವು ಕಾಯಲೇಬೇಕು. ಇವತ್ತು ರಾತ್ರಿ ಬಂದಿದ್ದಾರೆ ಪೇಷಂಟು ಅಂದರೆ ನಾಳೆ ಬೆಳಗ್ಗೆವರೆಗೂ ನೀವು ಕಾಯಲೇಬೇಕು. ನೀವು ನಾವು ಇವತ್ತು ಬಂದಿದ್ದೀರಾ, ನಿಮ್ಗೆ ನಾವು ಇವಾಗಲೇ ನಾವು ಫ್ರೀ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ಅಂತ ಹೇಳಕ್ ಬರೋದಿಲ್ಲ. ಡಯಾಗ್ನೋಸ್ ಆದಮೇಲೆ ನೀವು ಡಯಾಗ್ನೋಸ್ ಆದ ತಕ್ಷಣ the patient is inside your hospital. ಅವಾಗಿಂದನೇ ಪೇಷಂಟ್ಗೂ ನಿಮಗೂ ಟ್ರೀಟ್ಮೆಂಟ್ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ ಅಂತ ಅರ್ಥ.
ಸೊ ಅದಾದ್ಮೇಲಿಂದ ಆ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೂ ಅದು ರಿಫ್ಲೆಕ್ಟ್ ಆಗಿಲ್ಲ ಅಂತಂದ್ರೆ ಆ ಮಿನಿಮಲ್ ಚಾರ್ಜಸ್ ನೀವು ಬೇರ್ ಮಾಡಬೇಕಾಗುತ್ತೆ. So next twenty four hours ನಾವು ಅದರೊಳಗೆ ಅವರು ತಗೊಂಡ್ಬರ್ತಾರೆ. ನಾವು ನಾವು ನೋಡಿರೋ ಪ್ರಕಾರ ಡೆಕ್ಕನ್ ಹಾಸ್ಪಿಟ್ಲೇ ಅಡ್ಮಿಷನ್ ಆಗಿ ನೆಕ್ಸ್ಟ್ ಡೇ ಚೇಂಜಸ್ ಮಾಡ್ಕೊಂಡು ತಂದಿರೋರು ಇದ್ದಾರೆ. ಬೇರೆ ಅರುಣ ಹಾಸ್ಪಿಟಲ್ ಗೌರಿಬಿದನೂರು, ಚಿಕ್ಕಬಳ್ಳಾಪುರದಲ್ಲೂ ಅಷ್ಟೇ ಮಾಡಿಸ್ಕೊಂಡ್ ಬಂದಿರೋದಿದೆ. ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಡೇ. ಪ್ರಾಬ್ಲಮ್ ಆಗೋದು Sunday, Saturday, week days when there is an off two three days ಬಂದಾಗ ಮಾತ್ರ ಪ್ರಾಬ್ಲಮ್ ಆಗುತ್ತೆ. ಇಲ್ಲ ಅಂದ್ರೆ ಇದುವರೆಗೂ ಆಬ್ವಿಯಸ್ ಆಗಿ ನಮ್ಗೆ ಯಾರು ಕಂಪ್ಲೇಂಟ್ ಮಾಡಿಲ್ಲ, ಈ ತರ ನಮ್ದು ರಿಫ್ಲೆಕ್ಟ್ ಆಗಿಲ್ಲ, ಅದರಿಂದ ಟ್ರೀಟ್ಮೆಂಟ್ ಆಗಿಲ್ಲ ಅಂತ. ಸೊ ಇದೊಂದು ನಿಮಗೆ ನಾನು ಹೇಳ್ಬೇಕು. So hospital has to wait twenty four hours wait ಮಾಡಲೇಬೇಕು. This is the main thing. Next, ಇವಾಗ ನೀವು ಹಾಸ್ಪಿಟಲ್ಸ್ ಮೀಟಿಂಗ್ಸ್ ಎಲ್ಲ ಕರೆದಿದ್ರಲ್ಲ ಸರ್, ಇದರಲ್ಲಿ ಒಂದು.